ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಈ ನನ್ನ ಎಲ್ಲ ಸ್ನೇಹಿತರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಳೆದ ಒಂದು 15 ದಿವಸದಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಏನಾಗಿತ್ತು, ಮಹತ್ತರ ಬದಲಾವಣೆ ಆಗುತ್ತೆ ಅಂತ ನಾನು ಹಳೆ ವಿಡಿಯೋದಲ್ಲೂ ಸಹ ಹೇಳಿದ್ದೆ. ಏನು ಅಂದರೆ, ಅಕ್ಕಿ ಹಣದ ಬದಲಿಗೆ ದಿನಸಿ ಕಿಟ್ಟನ್ನು ಕೊಡ್ತಾರೆ ಅನ್ನೋ ಅಪ್ಡೇಟನ್ನು ಸಹ ನಾನೇ ನಿಮಗೆ ಕೊಟ್ಟಿದ್ದೆ. ಆದರೆ ಇವಾಗ ಏನಾಗಿದೆ ಅಂದರೆ, ಆಹಾರ ಇಲಾಖೆಯವರು ದಿನಸಿ ಕಿಟ್ಟನ್ನು ಈ ರೀತಿಯಾಗಿ ಕೊಡಬೇಕು ಅಂತ ಸಚಿವ ಸಂಪುಟಕ್ಕೆ ಪ್ರಸ್ತಾವನೆನ ಕಳಿಸಿದ್ರಲ್ಲ, ಅದು ಇವಾಗ ಸಚಿವ ಸಂಪುಟ ಸಭೆಯವರು ಏನು ಮಾಡಿದ್ದಾರೆ ಅಂದರೆ, ಆ ಒಂದು ಏನು ಒಂದು ಪ್ರಸ್ತಾವನೆ ಮಾಡಿಕೊಂಡಿದ್ರಲ್ಲ ಆಹಾರ ಇಲಾಖೆ, ಅದನ್ನು ತಿರಸ್ಕರಿಸಿದ್ದಾರೆ. ಅಂದರೆ ಅಕ್ಟೋಬರ್ 1ರಿಂದ ಈ ರೇಷನ್ ಅಕ್ಕಿ 5 ಹೆಚ್ಚುವರಿ ಅಕ್ಕಿಯಾಗಿ ಏನು 5 kg ಕೊಡ್ತಾಯಿದ್ರು, ಅದರ ಬದಲಿಗೆ ನಮಗೆ ಹಣ ಸಿಗ್ತಾಯಿತ್ತಲ್ವ, 1 kgಗೆ 34 ರೂಪಾಯಿ ಅಂತ ಆ ರೀತಿಯಾಗಿ ಹಣ ಸಿಗ್ತಾಯಿತ್ತಲ್ವ, ಆ ಹಣದ ಬದಲಿಗೆ ದಿನಸಿ ಕಿಟ್ಟನ್ನು ಕೊಡ್ತೀವಿ ಅಂತ ಆಹಾರ ಇಲಾಖೆಯವರು ತಿಳಿಸಿದರು. ಆದರೆ ಇವಾಗ ಇನ್ಮೇಲಿಂದ ಅಕ್ಟೋಬರ್ 1ರಿಂದ ಏನು ನಿಮಗೆ ದಿನಸಿ ಕಿಟ್ ಕೊಡ್ತೀವಿ ಅಂತ ಅದು ಖಂಡಿತವಾಗ್ಲೂ ನಿಮಗೆ ಕೊಡೋದಿಲ್ಲ. ಹಣ ಮೊದಲು ಹೇಗೆ ಹಣ ಜಮಾ ಆಗ್ತಾಯಿತ್ತೋ ಅದೇ ಹಣನೇ ನಿಮಗೆ ಇನ್ನು ಮುಂದೆಯೂ ಸಹ ಜಮಾ ಆಗುತ್ತೆ ಅನ್ನೋದನ್ನು ಸಚಿವರಾದಂಥ HK Patil ಅವರೇ ಇವಾಗ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ಒಂದು ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ, ಮೊದಲು ಹೇಗೆ ನಿಮಗೆ ಹಣ ಸಿಗ್ತಾಯಿತ್ತೋ ಹಾಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಕೇಂದ್ರ ಸರ್ಕಾರದವರು ಅಕ್ಕಿಯನ್ನು ಕೊಡೋದಕ್ಕೆ ಇವಾಗ ಒಪ್ಕೊಂಡಿದ್ದಾರೆ. ಅಂದರೆ 5 kg ಹೆಚ್ಚುವರಿ ಅಕ್ಕಿನ ಕೇಂದ್ರ ಸರ್ಕಾರಕ್ಕೆ ಕೇಳಿಕೊಂಡಾಗ ಅವ್ರು ಏನು ಹೇಳಿದರು ಅಂದರೆ, ಆವಾಗ ಹೋದ ವರ್ಷ ನಾವು ಕೊಡೋದಕ್ಕಾಗಲ್ಲ ಅಂದರು, ಆದರೆ ಇವಾಗ ಕೊಡ್ತೀವಿ ಅಂತ ಹೇಳಿದ್ರು ನಮ್ಮ ಒಂದು ಆಹಾರ ಇಲಾಖೆಯವರು ಏನು ಮಾಡಿದ್ದಾರೆ, ಅದನ್ನು ಬೇಡ ಅಂತ ಇವಾಗ ತಿರಸ್ಕರಿಸಿದ್ದಾರೆ. ಏನು ಅಂದರೆ, ಸಚಿವ ಸಂಪುಟ ಸಭೆಯವರು ಹಣನೇ ನಾವು ಕೊಡೋಣ, ಯಾಕಂದರೆ ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಬಹಳಷ್ಟು ಜನ ಗೋಧಿ ಈ ರೀತಿ ಮೆಕ್ಕೆಜೋಳ ಈ ರೀತಿನ ಜಾಸ್ತಿ ಬಳಸೋದ್ರಿಂದ ಏನು ಇವಾಗ ಪ್ರತಿಯೊಂದು ಜನಕ್ಕೆ ಅಂದರೆ ತಲಾ 5 kg ಏನು ಅಕ್ಕಿ ಸಿಗ್ತಾಯಿದೆಯೋ ಅದೇ ಸಾಕಾಗಿದೆ. ಸೊ ನಾವು ಈ ರೀತಿ ಹಣನ ಜಮಾ ಮಾಡೋದ್ರಿಂದ ಅವ್ರಿಗೆ ಯಾವ ಒಂದು ದಿನಸಿ ಪದಾರ್ಥಗಳು ಬೇಕೋ ಹಣದಲ್ಲಿ ಅವರು ತೊಗೋಬೋದು. ಸೊ ಆದ್ದರಿಂದ ನಾವು ಈ ಒಂದು ದಿನಸಿ ಕಿಟ್ಟನ್ನು ಸ್ಟಾಪ್ ಮಾಡಿ ಹಣನೇ ಕೊಡೋಣ ಅನ್ನೋದನ್ನು ಇಲ್ಲಿ ಇವಾಗ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಇದಿಷ್ಟು ಇವತ್ತಿನ ಒಂದು ಮಹತ್ತರವಾದ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇನ್ಮೇಲಿಂದ ನಿಮಗೆ ಯಾವ ರೀತಿ ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಬರ್ತಾಯಿತ್ತೋ ಹಾಗೆ ಹಣ ಬರುತ್ತೆ. ಯಾವುದೇ ಒಂದು ದಿನಸಿ ಕಿಟ್ಟು ನಿಮಗೆ ಸಿಗೋದಿಲ್ಲ. ದಿನಸಿ ಕಿಟ್ ಸಿಕ್ಕಿದಿದ್ರೆ ಬಹಳಷ್ಟು ಜನಕ್ಕೆ ಅನುಕೂಲ ಆಗ್ತಾ ಇತ್ತೇನೋ. ಯಾಕಂದರೆ ಬೇಳೆ ಆಗಿರ್ಬೋದು, ಎಣ್ಣೆ, ಸಕ್ಕರೆ ಮತ್ತು ಈ ರೀತಿಯ ಉಪ್ಪು, ಆಹಾರ ಪದಾರ್ಥಗಳು ಸಿಗ್ತಾ ಇತ್ತು. ಆದರೆ ಇವಾಗ ಸಚಿವ ಸಂಪುಟ ಸಭೆಯವರು ತಿರಸ್ಕರಿಸೋದ್ರಿಂದ ನಿಮಗೆ ದಿನಸಿ ಕಿಟ್ಟು ಸಿಗೋದಿಲ್ಲ.
ಏನು ಹಣ ಇರುತ್ತೋ ಅದೇ ಬರುತ್ತೆ. ನೀವು ಹಣದಿಂದ ನಿಮಗೆ ಏನು ಬೇಕೋ ಅದನ್ನು ನೀವು ತೊಗೊಳ್ಬೋದಾಗಿದೆ. ಇದಿಷ್ಟು ಇವತ್ತಿನ ಒಂದಷ್ಟು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಅಪ್ಡೇಟ್ಗಾಗಿ ಮತ್ತು ಡೈಲಿ ನ್ಯೂಸ್ಗಳ ಅಪ್ಡೇಟ್ಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.